ಆಯ್ತು.
ಹ್ಯಾಂಡ್ ರಿಟನ್ ನೋಟ್ ಬಹಳ ಸ್ಪಷ್ಟವಾಗಿ ನನಗೆ ಸೋಲ್ಸಿರೋದು
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ದೇಶಕ್ಕೆ ಬಂದಿದ್ದಂತ ದೊಡ್ಡ
ರಮೇಶ್ ಕುಮಾರ್ ಅವರು
ಸಾವರ್ಕರ್
ರೋಗ ಕಾಂಗ್ರೆಸ್
ಓಕೆ,
ಅಂತ ಹೇಳಿರೋದು.
ಅಂತ ಹೇಳಿದ್ರು.
ಆಯ್ತು
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ
ಆಯ್ತು, ಚರ್ಚೆ
ಪತ್ರ ತೋರಿಸ್ರೆ
ಹೇಳಿದ್ರಲ್ಲ,
ಈಗ ಅವತ್ತಿನ ಬಗ್ಗೆ ಚರ್ಚೆ ಹಾಕಿ.
ರಾಜೀನಾಮೆ ಕೊಡ್ತೀರಾ?
ಅದ್ರ ಬಗ್ಗೆ ಹೇಳ್ತೀರಾ?
ಪತ್ರ ತೋರಿಸ್ರೆ ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಅವರು ಸೋಲ್ಸಿದವರು ಕಾಂಗ್ರೆಸ್ನವರು,
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ
ಪತ್ರ ತೋರಿಸ್ರೆ ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ?
ಸಾವರ್ಕರ್ ಅಲ್ಲ.
ರೋಗ ಅಂತ ಹೇಳಿದ್ರಲ್ಲ,
ಪತ್ರ ಇವಾಗ 5 ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಅಂಬೇಡ್ಕರ್ ಸೋಲ್ಸಿದವರು ಕಾಂಗ್ರೆಸ್ನವರು.
ಕಾಂಗ್ರೆಸ್ ಒಂದು ದೊಡ್ಡ
ಚಾಲೆಂಜ್
ಅಲ್ಲಿ
ರೋಗ ಅಂತ ಹೇಳಿದ್ರಲ್ಲ,
ಮಾಡ್ತೀನಿ. ಪತ್ರ ಈಗ 5 ನಿಮಿಷ ತೋರಿಸ್ತೀನಿ,
ಅತ್ಯಂತ ಒಬ್ಬ ಸಾಮಾನ್ಯ ವ್ಯಕ್ತಿ
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಬಿಜೆಪಿ ಅವರೆಲ್ಲರೂ
ಓಕೆ
ಅದ್ರ ಬಗ್ಗೆ ಹೇಳಿ.
ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲ್ಸಿದ್ದು ಸಾವರ್ಕರ್, ವೀರ್ ದಾಮೋದರ್ ಸಾವರ್ಕರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ,
ಕೊಡ್ತೀರಾ ರಾಜೀನಾಮೆ?
ಓಕೆ ಓಕೆ,
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್ ಅಕ್ಸೆಪ್ಟ್ ಮಾಡ್ರಿ.
ನಾವು ಚಾಲೆಂಜ್ ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ, ಕಾಂಗ್ರೆಸ್ ಒಂದು ರೋಗ
ಆಯ್ತು,
ಮಾಡಿ ಅಂಬೇಡ್ಕರ್ ಮಾಡಿ ಚಾಲೆಂಜ್ 5 ನಿಮಿಷದಲ್ಲಿ,
ಅಂತ ಹೇಳಿದ್ರು. ಅಂಬೇಡ್ಕರ್ ಸೋಲ್ಸಿದ್ದು ಕಾಂಗ್ರೆಸ್.
ಸರಿ,
5 ನಿಮಿಷದಲ್ಲಿ ತೋರಿಸ್ತೀನಿ.
ಆಯ್ತು.
ಕಾಂಗ್ರೆಸ್ ಅನ್ನು ಸೋಲಿಸಿದವ್ರು ಯಾರು?
ಈಗ
ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೈ ಮೇಲೆ ಬರ್ದಿರೋದು,
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು? ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ನೀವು ನೀವೀಗ ಚರ್ಚೆ ಮಾಡಬೇಡಿ.
ಕಾಂಗ್ರೆಸ್ ಹೆಸರು ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಅಂಬೇಡ್ಕರ್ ಸೋಲ್ಸಿದವರು ಕಾಂಗ್ರೆಸ್ನವರು.
ಬರ್ದಿರೋದು,
priyank kharge ಅವರಿಗೆ ಉತ್ತರ
ನಾವು
ಜನಸಂಘದ ಹೆಸರು
ಕೊಡಿ.
ಚಾಲೆಂಜ್ ತಗೊಳ್ಳಿಕ್ಕೆ ತಯಾರಿದೀವಿ.
ಬರ್ದಿರೋದು.
ಅಂಬೇಡ್ಕರ್ ಅವ್ರನ್ನ
ಆಯ್ತಪ್ಪ,
ಚಾಲೆಂಜ್ ತಗೊಳ್ಳಿಕ್ಕೆ
ಸೋಲಿಸಿದವ್ರು ಯಾರು?
ಚಾಲೆಂಜ್ ತಗೊಳ್ರಿ,
ತಯಾರಿದೀವಿ. ಅಲ್ಲ, ಅಂಬೇಡ್ಕರ್
ಆಯ್ತು
ಚಾಲೆಂಜ್ ತಗೊಳ್ಳಿ,
ಕಾಂಗ್ರೆಸ್ ಅಂತ ರೋಗ ಅಂತ ಕರೆದವ್ರು
ನಾವು ರೆಡಿ ಇದ್ದೀವಿ.
ಚಾಲೆಂಜ್ ತಗೊಳ್ರಿ,
ಅಂಬೇಡ್ಕರ್, ಹೌದು ಅಲ್ಲೋ?
We ready.
Ramesh Kumar ಈ ಸದನಕ್ಕೆ ಸುಳ್ಳು.
ಚಾಲೆಂಜ್ ತಗೊಳ್ಳಿ. ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ನವರು ಅಂಬೇಡ್ಕರ್ ಕಾಂಗ್ರೆಸ್ಗೆ ರೋಗ ಅಂತ ಕರೆದಿದ್ದು ಹೌದು ಅಲ್ಲೋ?
ನಾನು ಪ್ರೂವ್ ಮಾಡ್ತೀನಿ, 10 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, 10 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ.
ಅಲ್ಲ, ಅಂಬೇಡ್ಕರ್ಗೆ 3 ಜಾಗ ಕೊಟ್ಟು
ಚಾಲೆಂಜ್ ತಗೋತೀರಾ?
ಅವ್ರಿಗೆ 3 ಅಡಿ 6 ಅಡಿ ಜಾಗದಾಗ ಕೊಡದವ್ರು ಯಾರು?
ಕೈ ಬರಹ, ಕೈ ಬರಹ, ಕೈ ಬರಹ.
priyank kharge ಅವರು ನಾವು
ಅವರ ಮಣ್ಣು ಮಾಡ್ಲಿಕ್ಕೆ 3ರಿಂದ 6 ಅಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ ಸರ್, ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅಂಬೇಡ್ಕರ್ ಅವರು ಸೋಲ್ಸಿದವರು
ಅವ್ರ ಮಣ್ಣು
ಇತಿಹಾಸ ನಿಮ್
ಕಾಂಗ್ರೆಸ್.
ಮಾಡ್ಲಿಕ್ಕೆ ಜಾಗ ಕೊಡದವ್ರು
ಪರವಾಗಿದೆ ಅಲ್ವಾ?
ನಾವು ಪ್ರೂಫ್
ಯಾರು?
ಚಾಲೆಂಜ್ ತಗೊಳ್ಳಿ,
ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ಅವ್ರ ಮಣ್ಣು ಮಾಡಕ್
ಚಾಲೆಂಜ್ ತಗೊಳ್ಳಿ,
ತಾಕತ್ತಿದ್ರೆ ಚರ್ಚೆಗೆ ಬನ್ನಿ,
ಜಾಗ ಕೊಡದವ್ರು ಯಾರು?
ತಗೊಳ್ರಿ,
ಆಯ್ತು,
ನೀವು ಅವಕಾಶ ಕೊಡಿ
ಅವ್ರಿಗೆ ರೋಗ, ಕಾಂಗ್ರೆಸ್
ಸರಿ,
ತಗೊಳ್ರಿ.
ರೋಗ ಅಂತ ಹೇಳಿದವರು
ಆಯ್ತು, ಚಾಲ
ಅಧ್ಯಕ್ಷರೇ, ಅವಕಾಶ ಕೊಡಿ,
ಅಂಬೇಡ್ಕರ್ ಅವರು.
ತಗೊಂಡಿದ್ದಾರೆ, ಕೂತ್ಕೊಳ್ಳಿ ಈಗ.
ನಾವು ತಯಾರಿದ್ದೀವಿ.
ಇರ್ಲಿ ಸರ್, ಒಂದ್ಸರಿ ಕ್ಲಿಯರ್ ಆಗ್ಬಿಡ್ಲಿ, ಒಂದ್ಸರಿ ಕ್ಲಿಯರ್ ಮಾಡಿ.
ಆಯ್ತು, ಈಗ
ಯಾಕ್ರಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಸೋಲ್ಸಿದ್ರು?
ಸತ್ತಾಗ 3-6 ಅಡಿ ಜಾಗ ಕೊಡಕ್ಕಾಗ್ಲಿಲ್ಲ.
ಕಾಂಗ್ರೆಸ್ನವರು. ಚಾಲೆಂಜ್, ಚಾಲೆಂಜ್, ಚಾಲೆಂಜ್ ಅದು ಬರೀ ಚರ್ಚೆಗೆ ಅವಕಾಶ ಕೊಡಿ,
ಅಡ್ವಾಣಿ ಅವರು ಮೂಲೆಗುಂಪು ಮಾಡಿದವ್ರು ಯಾರು? 5 ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, 5 ನಿಮಿಷದಲ್ಲಿ ಪ್ರೂವ್
ಆಯ್ತು
ನಾವು ಪ್ರೂವ್ ಮಾಡ್ತೀವಿ ಕಾಂಗ್ರೆಸ್.
ಮಾಡ್ತೀನಿ. ಬಾಬಾ ಸಾಹೇಬ್ರವರು ಅವರ
ಆಯ್ತು,
ಚಾಲೆಂಜ್ ಸುಮ್ಮನೆ
ಕೈ ಬರಹದಲ್ಲಿ ಬರ್ದಿರೋದು,
ಅಧ್ಯಕ್ಷರೇ,
ಅದಕ್ಕೊಂದು ಸಮಯ ಕೊಡುವ, ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ, ಕೂತ್ಕೊಳ್ಳಿ ಈಗ.
ನಿಮಗೆ ಸೋಲ್ಸಿರೋದು ಸಾವರ್ಕರ್ ಅವರು, ಜನಸಂಘದವರು.
ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಕ್ಕೆ ನೈತಿಕ ಹಕ್ಕಿಲ್ಲ.
ಒಂದ್ ಚರ್ಚೆ ಹೇಳಿ.
ಆಮೇಲೆ ಅಧ್ಯಕ್ಷರೇ, ಇನ್ನೊಂದು
ಆಯ್ತು
ಅಂಬೇಡ್ಕರ್ ಬಗ್ಗೆ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ.
ಬಾಬಾ ಸಾಹೇಬ್ರ ಒಂದ್ ನಿಮಿಷ ಅಡ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಓದ ಕೇಳಿ ಇವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ,
ಚರ್ಚೆ we are ready, we take challenge. ತಾಕತ್ತಿದ್ರೆ
ನಿನ್ಗುನು
ಸಂವಿಧಾನ ಬಂದಿದ್ದು
ರೆಡಿ,
ಅಂಬೇಡ್ಕರ್ ಸಂಬಂಧ ಏನೈತೆ?
ಕಾಂಗ್ರೆಸ್ ಸರ್ಕಾರದಿಂದ.
ನಾವು ಚಾಲೆಂಜ್ ತಗೋತೇವೆ.
ಅಂಬೇಡ್ಕರ್
ಅಂಬೇಡ್ಕರ್ ಅವ್ರನ್ನ
ಕಾಂಗ್ರೆಸ್ ಇರ್ಲಿಲ್ಲ ಅಂದ್ರೆ ನಾನು
ಆಯ್ತು
ಅಪಮಾನ ಮಾಡಿದವರು ಯಾರು?
ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಹೋಗಕ್ಕಾಗ್ತಾ
ಅಂಬೇಡ್ಕರ್
ಜಗಳ
ಇರ್ಲಿಲ್ಲ,
ಅವ್ರನ್ನ
ತಂದಿದ್ದಾರೆ ಬಿಡು ಅಲ್ಲಿ.
ಸಂವಿಧಾನ ಅಸ್ತಿತ್ವಕ್ಕೂ ಬರಕ್ಕಾಗ್ತಾ ಇರ್ಲಿಲ್ಲ ಅಂತ.
ಚುನಾವಣೆ ಸೋಲ್ಸಿದವರು ಯಾರು? priyank kharge ಅವರು ಚಾಲೆಂಜ್ ನಾವು ತಗೋಬೇಕು.
ಓದ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಓದ್ರಿ.
ತಾವು ಅವಕಾಶ ಕೊಡಿ
ಅವರು
ಮನುಸ್ಮೃತಿಯನ್ನ
ಅಧ್ಯಕ್ಷ, ಅವಕಾಶ ಕೊಡಿ.
ಆಯ್ತು, ಈಗ
ಸಂವಿಧಾನ ಮಾಡ್ಬೇಕು ಅಂತಂದವರು ನೀವು RSS ಅವರು.
ಅವರು ಕೈ ಬರೆದು copy ಕೊಡ್ತೀವಿ ಅಂತ ಹೇಳ್ತಾರೆ, ರಾಜೀನಾಮೆ ಕೊಡ್ತೀರಿ ನೀವು?
ಮನುಸ್ಮೃತಿಯನ್ನ
ಆಯ್ತು, ನೀವು ನೀವು ಚರ್ಚೆ ಮಾಡಬೇಡಿ.
ಅವ್ರು ಕೊಡ್ತಾರೆ.
ನಮ್ಮಲ್ಲಿ ದಾಖಲೆ
ಅಧ್ಯಕ್ಷರೇ, ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಕ್ಕೆ
ಕೈ ಬರ್ದು
ಆ ಜ್ಯೋತಿ ಸರ್ಕಲ್ ಒಂದು correct ಮಾಡಿ ಮಾರ್ರೆ, ಅಂಬೇಡ್ಕರ್ ಸರ್ ಅಲ್ಲಿ ಇಲ್ಲಿ ಮಾತಾಡ್ತೀರಿ.
RSS ಬಿಜೆಪಿಗೆ ನೈತಿಕ ನೀವು ಯಾರು ಕೂಡ ಬಾಬಾ
ರೆಡಿ ಆದ ಚರ್ಚೆಗೆ
ಆ ಜ್ಯೋತಿ ಸರ್ಕಲ್ ಒಂದು ಕರೆಕ್ಟ್ ಮಾಡಿ, ಅಂಬೇಡ್ಕರ್ ಮೂರ್ತಿಯ ಫೋಟೋ ಇಟ್ಕೊಂಡು ಮಂಗಳೂರಲ್ಲಿ ಅದು ಅಲ್ಲಿ ಮಾಡಿದ್ರೆ ಇಲ್ಲಿ ಯಾಕೆ ಮಾತಾಡ್ತೀರಿ?
ಸಾಹೇಬರ ಅನುಯಾಯಿಗಳಲ್ಲ. ನೀವು ಬಾಬಾ ಸಾಹೇಬರನ್ನ ಅವಹೇಳನ ಮಾಡ್ತಕ್ಕಂಥ ಅವರ ಸಂವಿಧಾನ ವಿರೋಧಿಗಳು.
ಅವ್ರು ಅಕ್ಸೆಪ್ಟ್ ಮಾಡ್ಕೊಡಿದಾರೆ, ಕೊಡಿ.
ನೀವು ಸಂವಿಧಾನ ವಿರೋಧಿಗಳು.
ಅಂಬೇಡ್ಕರ್ ಸತ್ತಾಗ
ಆಯ್ತು, ಅಲ್ಲಿ ಮಂಗಳೂರಿನ ಜ್ಯೋತಿ ಸರ್ಕಲ್ ಅನ್ನು ಕರೆಕ್ಟ್ ಮಾಡಿ ಅಂಬೇಡ್ಕರ್ ಹೆಸರಲ್ಲಿ ಅದನ್ನು ಫಸ್ಟ್ಗೆ ಮಾಡಿ, ಇದರಲ್ಲಿ ಅದನ್ನು ಕರೆಕ್ಟ್ ಮಾಡಿ.
ಜ್ಯೋತಿ ಸರ್ಕಲ್ ಮಾಡ್ತೇವೆ.
ಅಲ್ಲಿ ಮಾಡುದು ಇಲ್ಲಿ ಯಾಕೆ ಮಾತಾಡ್ತೀರಿ ನೀವು ಸುಮ್ಮನೆ ಬಂದು?
ಅಂಬೇಡ್ಕರ್ ಅವರ ಹೆಸರು
ಮಾನ್ಯ ಅಧ್ಯಕ್ಷರೇ, ಈ ಚರ್ಚೆಗೆ ಒಂದು ಅವಕಾಶ ಕೊಡಿ, ಚರ್ಚೆಗೆ ಅವಕಾಶ ಕೊಡಿ.
ಮನುವಾದಿಗಳು ನೀವು, ಮನುವಾದಿಗಳು ಅಲ್ಲ,
ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಏನ್ ಅನ್ಯಾಯ ಮಾಡಿದೆ,
ಸಂವಿಧಾನ ವಿರೋಧಿಗಳು ನೀವು.
ನಾವು
ಬಾಬಾ
ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಸ್ವೀಕಾರ ಮಾಡಿದ್ದೀವಿ.
ಆಯ್ತು, ಕೂತ್ಕೊಳ್ಳಿ, ಈಗ ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಚರ್ಚೆ ಮಾಡೋಣ ಇದ್ರ ಬಗ್ಗೆ.
ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡತಕ್ಕಂಥ ನೈತಿಕ ಹಕ್ಕೇ
ಅಧ್ಯಕ್ಷರಿಗೆ ಹೇಳಿ ಭಾರತ ರತ್ನ
ಸಂವಿಧಾನಕ್ಕೆ ಅನ್ಯಾಯ ಯಾರು
ನಿಮ್ಗಿಲ್ಲ.
ರೆಡಿ ಇದೀವಿ.
ಮಾಡಿದ್ರು, ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಯಾರು ಮಾಡಿದ್ರು, ಚರ್ಚೆ ಆಗ್ಲಿ,
ನೀವು ಮನುಸ್ಮೃತಿಯನ್ನ ಮನುವಾದಿಗಳು, ಮನುವಾದಿಗಳು, ನಾಚಿಕೆ ಆಗ್ಬೇಕು ನಿಮ್ಗೆ.
ಚರ್ಚೆ ಮಾಡೋಣ.
ನರೇಂದ್ರ ಸ್ವಾಮಿ ಅವರೇ,
ಮನುವಾದಿಗಳು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ
ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ?
ಶ್ರೀನಿವಾಸ್
ಬಗ್ಗೆ ಚರ್ಚೆ ಮಾಡಕ್ಕೆ ಅವಕಾಶ ಕೊಡಿ.
ನಿಮಗೆ ಮನುಸ್ಮೃತಿ ವಾಕ್ಯ.
ಈಗ ನೀವೀಗ ಆಯ್ತು,
ನೀವೆಲ್ಲ ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ ನೀವು.
ನೀವು ಚಾಲೆಂಜ್ ತಗೊಳ್ರಿ, ಸ್ವೀಕಾರ ಮಾಡ್ರಿ. ಓಲಿ ಚಾಲೆಂಜ್ ಸ್ವೀಕಾರ ಮಾಡಿ.
ನೋಡಿದ್ದಾರೆ ಸರ್, ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ
ಈಗ
ಅಧ್ಯಕ್ಷರೇ, ನಾವು ಚಾಲೆಂಜ್
ಮಾಡಿಕೊಡಿ,
ಯಾವ ಚರ್ಚೆ ಅಲ್,
ತಗೋತೀವಿ.
ಚರ್ಚೆಗೆ ಅವಕಾಶ ಮಾಡಿ ಅಂಬೇಡ್ಕರ್.
ಸ್ವೀಕಾರ ಮಾಡ್ರಿ ಚಾಲೆಂಜ್.
ಅಧ್ಯಕ್ಷರೇ
ರೆಡಿ?
ಹಾ
ಅಧ್ಯಕ್ಷರೇ ಅಧ್ಯಕ್ಷರೇ
ಚಾಲೆಂಜ್ ಚಾಲೆಂಜ್ ಖರ್ಗೆ ಅವ್ರ ಚಾಲೆಂಜ್ ಸ್ವೀಕಾರ
ಅಧ್ಯಕ್ಷರೇ,
ಮನುವಾದಿ
ಮಾಡ್ತಾರೆ.
ಚಾಲೆಂಜ್ ಕೊಟ್ಟಿದ್ದಾರೆ,
ಬಿಜೆಪಿಗಳಿಗೆ,
ನಾವು ರೆಡಿ ಇದೀವಿ, ನೀವು ಅವಕಾಶ ಕೊಡಿ.
ಸವಾಲ್ ಹಾಕಿದ್ದಾರೆ. ಮಾನ್ಯ
ಅಂಬೇಡ್ಕರ್ ಅವರಿಗೆ ಎಷ್ಟು ಅಪಮಾನ ಆಗಿದೆ, ಅಂಬೇಡ್ಕರ್ ಅವರನ್ನ
ಬೆಲ್ಲದವರು
ಮನುವಾದಿ
ಯಾವ ರೀತಿ
ಹಿಟ್ ಅಂಡ್ ರನ್
ಬಿಜೆಪಿಗಳಿಗೆ
ಕಾಂಗ್ರೆಸ್
ಮಾಡೋದಕ್ಕೆ ಈ ಸದನ
ಧಿಕ್ಕಾರ.
ಅವರನ್ನ ಇವತ್ತು
ಉಪಯೋಗ ಮಾಡಬೇಡಿ.
ಅಂಬೇಡ್ಕರ್ ವಿರೋಧಿ
ದೇಶದಲ್ಲಿ
ಮಾನ್ಯ
ಕಾಂಗ್ರೆಸ್ನವರಿಗೆ ಧಿಕ್ಕಾರ.
ಅವರನ್ನು ಸೋಲಿಸಿದವರು ಯಾರು?
ಬೆಲ್ಲದವರೇ, ಹಿಟ್ ಅಂಡ್ ರನ್
ಅಂಬೇಡ್ಕರ್ ಅವರಿಗೆ
ಆಯ್ತು, ಈಗ ನೀವು ನಿಮ್ಮ ಚಾಲೆಂಜ್
ಮಾಡೋದಕ್ಕೆ ಈ
ಜೈಲಿನ ಅಂತ್ಯಕ್ರಿಯೆಗೆ
ಬಗ್ಗೆ ಮಾತಾಡ.
ಸದನ ಉಪಯೋಗ ಮಾಡಬೇಡಿ.
ಜಾಗ ಕೊಡ್ಲಾರ್ದವ್ರು ಯಾರು?
ಆಯ್ತು,
ಮಾನ್ಯ
ಅಂಬೇಡ್ಕರ್ ಅವರಿಗೆ
ಅವ್ರು ಚಾಲೆಂಜ್ ಹಾಕಿದಿರಿ, ನೀವು
priyank kharge ಅವರು
ಭಾರತ ರತ್ನ
ಚಾಲೆಂಜ್ ಸ್ವೀಕಾರ ಮಾಡಿದಿರಿ,
ಮಂತ್ರಿಗಳು ನಿಮಗೆ ಸವಾಲ್
ಕೊಡ್ಲಾರ್ದವ್ರು ಯಾರು? ನಾವು
ಇದಕ್ಕೆ ಒಂದು ವ್ಯವಸ್ಥೆ ಮಾಡುವ ಈಗ.
ಹಾಕಿದ್ದಾರೆ, ಚಾಲೆಂಜ್ ಹಾಕಿದ್ದಾರೆ.
ಚಾಲೆಂಜ್ ತಗೋತೀವಿ, ಬರ್ಲಿ priyank kharge
Ambedkar ಅವರಿಗೆ
ಅವರ ಹತ್ರ ಏನು
ಬರ್ಲಿ,
ಭಾರತ ರತ್ನ ಕೊಡಕ್ಕಾಗ್ಲಿಲ್ಲ
ಕಾಗದಗಳದಾವ ಅವನನ್ನು
ರಾಜೀನಾಮೆ ಕೊಡ್ಲಿಕ್ಕೆ ತಯಾರಾಗ್ಲಿ.
ಕಾಂಗ್ರೆಸ್ನವರಿಗೆ.
ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಅವರ ಭಾಷಣದ ಪ್ರತಿಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಸಭಾಧ್ಯಕ್ಷರೇ, ಅಂಬೇಡ್ಕರ್ ಅವರನ್ನ ದೇಶದ ಕಾನೂನು ಚಾಲೆಂಜ್ ಕೊಟ್ಟಿದ್ದೀನಿ.
ಆದ್ರಿಂದ ಇದನ್ನ ಅಧ್ಯಕ್ಷ ಇಲ್ಲಿ ಇದನ್ನ
ಆಯ್ತಪ್ಪ, ಮಾತಾಡಿ.
ರಮೇಶ್ ಕುಮಾರ್ ಅವರು ಇದೇ ಸದನದಲ್ಲಿ ಮಾತಾಡಿದ್ರಲ್ಲ.
ಒಮ್ಮೆ ಇತ್ಯರ್ಥ ಮಾಡ್ಬೇಕು. ಈಗ ತಮ್ಮ ತಮ್ಮ ಕೊಠಡಿಯೊಳಗೆ ಕರೀರಿ, ಕರೆದ ಆ ಕಾಗದಗಳನ್ನು ನೋಡೋಣ ಅಂತ ನೋಡಿ ಒಂದು ನಿರ್ಣಯ ಮಾಡಿ ತಾವು ರೂಲಿಂಗ್ ಕೊಡಿರಿ ಅಂತ,
ರಮೇಶ್ ಕುಮಾರ್ ಅವ್ರ ಭಾಷಣವನ್ನ ತೆಗೆದು ನೋಡಿ,
ಆಯ್ತು, ಈಗ ಪ್ರಿಯಾಂಕಾ ಅವ್ರೆ,
ತಾವು ರೂಲಿಂಗ್ ಕೊಡಿರಿ ಅಂತ.
ನಮ್ಮ ಕಾಂಗ್ರೆಸ್ನವರು ಅನ್ಯಾಯ ಮಾಡಿದಾರೆ ಅಂತ ಹೇಳಿ ನೇರವಾಗಿ ಹೇಳೋಣ.
ಈಗ ಎಂ ಬಿ ಪಾಟೀಲ್ ಮಿನಿಸ್ಟರ್ಗಳೇ ಇಲ್ಲಿ ಕೇಳಿ. ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ತೇನೆ ಈಗ.
ಸರ್, ಇದೇ
ಆಯ್ತು, ಒಂದು ಆಯ್ತು, ರೆಡಿ ಇದ್ದೀರಲ್ಲ, ಆಯ್ತು, ರೆಡಿ ಇದ್ದೀರಿ, ಕೂತ್ಕೊಳ್ಳಿ ಈಗ.
ನಾವು ರೆಡಿ ಇದೀವಿ, ನೀವು ಒಂದು ಗಂಟೆ ಅವಕಾಶ ಕೊಡಿ.
ಆಯ್ತು, ನೀವು ರೆಡಿ ಇದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ರೆಡಿ ಇದ್ದೀರಿ, ಈಗ ನಾನು ತೀರ್ಮಾನ ಕೊಡ್ತೇನೆ.
ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಕಾಂಗ್ರೆಸ್ ಯಾವ ರೀತಿ ವಿಶ್ವೇಶ್ವರ ಹೆಗಡೆ ಸಂವಿಧಾನ ಬಗ್ಗೆ
ಚಾಲೆಂಜ್ ಇವ್ರು ಕೊಟ್ಟಿದ್ದಾರೆ, ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾರೆ.
ಅವ್ರು ಸ್ವೀಕಾರ ಮಾಡಿದ್ದಾರೆ.
ಈ
ಅವಕಾಶ
ಒಂದ್ ನಿಮಿಷ, ಇದು
ಕಾಗದಗಳನ್ನ ನೋಡಿ ನೋಡೋದು ರೂಲಿಂಗ್ ಕೊಡಿರಿ ಅಂತ.
ಆಯ್ತು, ನೀವು ಸುಮ್ಮನೆ ಕೂತ್ಕೊಂಡ್ರೆ ನಾನು ಮಾತಾಡುದು,
ಒಂದ್ ನಿಮಿಷ ಕುತ್ಕೊಳ್ರಿ
That will be
ನೀವು ಸುಮ್ಮನೆ.
ಸರ್.
ಆಯ್ತು
that will be historical
sir, ಒಂದು ದಾಖಲೆ ಇದೆ, ಕೊಡ್ತೀನಿ, ಒಂದು
ಆಯ್ತಮ್ಮ, ನೀವು ಚಾಲೆಂಜ್ ಹಾಕಿದ್ದೀರಾ, ಅವ್ರು ಚಾಲೆಂಜ್ ಸ್ವೀಕಾರ ಮಾಡಿದ್ದಾರೆ.
ಬ್ಯಾಡ್ರಿ ಬ್ಯಾಡ್ರಿ.
ನೀವು ಚಾಲೆಂಜ್ ಹಾಕಿದ್ರೆ ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ. ಒಂದ್ ಸೆಕೆಂಡ್
ಸರ್, ಈಗ
ಅವಕಾಶ ಕೊಡಿ. ನಾವು ಚಾಲೆಂಜ್ ತಗೊಂಡಿವಿ, ನೀವು ಅವಕಾಶ ಕೊಡಿ.
ಡಬಲ್ ಪ್ಯಾಕ್ ಅಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳ್ರಿ, ಏ ಪೂಜಾರ ಕೇಳ್ರಿ,
ಮತ್ತೆ ನೀವು ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ, ಆಯ್ತು, ಅದಕ್ಕೆ ಸಮಾವಕಾಶ ಕೊಡ್ತೇನೆ.
18.
ಈ ವಿಚಾರಕ್ಕೆ ಸಮಾವಕಾಶ ಕೊಡ್ತೇನೆ. ಒಂದ್ ಸೆಕೆಂಡ್. ಆಯ್ತು, ಕೂತ್ಕೊಳ್ಳಿ ಈಗ.
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಿ. ಚಾಲೆಂಜ್ ಅಕ್ಸೆಪ್ಟೆಡ್. ಚರ್ಚೆಗೆ ಅವಕಾಶ ಕೊಡಿ.
ಆಯ್ತು, ಈಗ ನಿಲ್ಲಿ. ಯಾಕೆ ಎಲ್ಲ ನಿಲ್ತೀರಿ? ಯಾಕೆ ನಿಲ್ತೀರಿ?
ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, 2 ದಿನ ಚರ್ಚೆ ಆಗ್ಲಿ.
ಅದು
ನಾವು ಚರ್ಚೆಗೆ ತಯಾರಿದ್ದೇವೆ.
ಈಗ ಅವರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ಚರ್ಚೆ 2 ದಿನ ಇರ್ಲಿ. ಅಂಬೇಡ್ಕರ್ ಅವ್ರ ಬಗ್ಗೆ ಕಾಂಗ್ರೆಸ್ ಹೇಗೆ ಅನ್ಯಾಯ ಮಾಡಿದೆ ಮಾತಾಡೋಣ.
ಆಯ್ತು, ನಾನು ತೀರ್ಮಾನ ಕೊಡ್ತೀನಿ. ಈಗ ನೀವು ಕೂತ್ಕೊಳ್ಳಿ ಈಗ ಸ್ವಲ್ಪ.
2 ದಿನ ಇರ್ಲಿ ಚರ್ಚೆ,
ಆಯ್ತು, ಕೂತ್ಕೊಳ್ಳಿ.
ನಾವು ಮಾತಾಡ್ತೇವೆ.
ಆಯ್ತು, ಈಗ ಕೂತ್ಕೊಳ್ಳಿ.
ಮನುವಾದಿ ಬಿಜೆಪಿಗರಿಗೆ,
ಈಗ ಕೂತ್ಕೊಂಡಿದಾರಲ್ಲ, ಈಗ ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ಮನುವಾದಿ ಬಿಜೆಪಿಗರಿಗೆ, ಮನುವಾದಿ ಬಿಜೆಪಿಗರಿಗೆ,
ಆಯ್ತು, ಈಗ ನಾನು ಅದಕ್ಕೆ ಆಯ್ತು, ಅದನ್ನ ಬಗೆಹರಿಸ್ತೇನೆ.
ನೀವು
ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ನಾ ಮಾತಾಡೋ ಅವಕಾಶ ಕೊಡಿ.
ನಾವು ಪ್ರೂವ್ ಮಾಡ್ತೇವೆ. ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರು ಕಾಂಗ್ರೆಸ್ ಪ್ರೂವ್ ಮಾಡ್ತೇವೆ.
ಆಯ್ತು ಆಯ್ತು
ಇಲ್ಲದ್ರೆ ರಾಜಕೀಯ ಸನ್ಯಾಸ ತಾಕತ್ತಿಲ್ಲ priyank kharge ಬರಲಿ.
ಆಯ್ತು, ಕೂತ್ಕೊಳ್ಳಿ ಈಗ. ಈಗ ಆಯ್ತಪ್ಪ, ಆಯ್ತು.
ಬರೇ ಕೇವಲ
ಈಗ ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ, ಆಯ್ತು, ಕೂತ್ಕೊಳ್ಳಿ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅಪಮಾನ ಮಾಡಿದ್ರು ನಾವು ಪ್ರೂವ್ ಮಾಡ್ತೀವಿ.
ಎತ್ತಿಲ್ಲ, ಆಯ್ತು, ನಾನು ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಚಾಲೆಂಜ್ ಸ್ವೀಕಾರ ಮಾಡ್ತೀವಿ. priyank kharge ಓಡಿ ಹೋಗ್ಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು, ನೀವು ನಾ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನೀವು ಅವಕಾಶ ಕೊಡ್ಬೇಕು ನಮಗೆ.
ಆಯ್ತು ಆಯ್ತು ಆಯ್ತು, ನಾ ಮಾತು ಒಂದ್ ಸೆಕೆಂಡ್.
ಇವತ್ತು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗಿದ್ದು ನಾವು ಇಲ್ಲಿ ದಾಖಲೆ ಸಹಿತ ಇಡ್ತೀವಿ. ವೀರ ಸಾವರ್ಕರ್ ಅಲ್ಲ, ಅಂಬೇಡ್ಕರ್ ಅನ್ಯಾಯ ಆಗಿದ್ದು ನೆಹರು, ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಮೀಸಲಾತಿ ಕೊಡ್ಲಿಕ್ಕೆ ವಿರೋಧ ಇದ್ರು.
ಆಯ್ತು, ಈಗ ಇಲ್ಲಿ ಕೇಳಿ. ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಸಿಟ್ ಡೌನ್, ಕುಳಿತುಕೊಳ್ಳಿಯಪ್ಪ.
ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದು ಮೀಸಲಾತಿಗೆ ವಿರೋಧ
ಯಾಕೆ ನಿಲ್ತೀನಿ? ಯಾಕೆ ಮಾತು? ಏ ನಮಗೆ ಯಾರಿಗೆ ಅರ್ಥ, ಏನ್ ಮಾತಾಡ್ತೀವಿ, ಯಾರಿಗೆ ಅರ್ಥ ಆಗ್ತದೆ?
ಪ್ರೈಮ್ ಮಿನಿಸ್ಟರ್ ಆಗಿದ್ರಲ್ಲ
ಜವಾಹರ್ಲಾಲ್ ನೆಹರು,
ಆಯ್ತು,
ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅವ್ರು. ಇಲ್ಲ ಅಂತಂದ್ರೆ ಹೆಂಗೆ ಆಗ್ತಿತ್ತು ನೋಡಿ.
ಜವಾಹರ್ಲಾಲ್ ನೆಹರು ಮೀಸಲಾತಿ ವಿರೋಧಿ.
ಜವಾಹರ್ಲಾಲ್ 18 ವರ್ಷಗಳ ಕಾಲ ರಾಷ್ಟ್ರದ ಪ್ರಧಾನಿ ಆಗಿದ್ರು.
ಜವಾಹರ್ಲಾಲ್ ನೆಹರು ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದ್ರು
ಅವ್ರಿಗೆ ಗೊತ್ತಿಲ್ಲದ ಮೀಸಲಾತಿ ಬರ್ತಿತ್ತಾ? ಅವ್ರಿಗೆ ಗೊತ್ತಿಲ್ಲದೆ ಬರ್ತಿತ್ತಾ? ಏನ್ ಹೇಳ್ತೀರಾ ನೀವು?
ನೀವು ಯಾಕೆ ಚರ್ಚೆ
ಮೀಸಲಾತಿ ಕೊಡುವಾಗ ಕೇವಲ
ಏನು
ಮಾಡ್ತೀರಿ
ನೆಹರು, ವೀರ್ ಸಾವರ್ಕರ್ ಅಲ್ಲ.
ಅವರು ಪ್ರಧಾನಿ ಆಗಿದ್ರಲ್ವಾ? ಅವ್ರ ಕಾಲದಲ್ಲಿ ಆಗಿದ್ರು.
ವೀರ್ ಸಾವರ್ಕರ್ ಇವತ್ತು ನೆಹರು ಪತ್ರ ಸಲುವಾಗಿ ನಮ್ಗೆ ಅವಕಾಶ ಕೊಡಿ.
ಮಂತ್ರಿ ಅವರೇ? ಆಯ್ತು, ಈಗ ಆಗಿ ಒತ್ತಡ ಕೊಡ್ತೇನೆ, ಹೇಳಿದ್ದೀರಲ್ಲ ಈಗ ನೀವು.
ವೀರ ಸಾವರ್ಕರ್ ಅವ್ರ ಪ್ರೈಮ್ ಮಿನಿಸ್ಟರ್
ನಾ ಮಾತಾಡ್ತೇನೆ ಈಗ ಒಂದ್ ಸೆಕೆಂಡ್,
ನೀವು ನಮ್ಮ ಖರ್ಗೆ
ಆಗಿದ್ದಾರ?
ನಾನು ಅವಕಾಶ ಕೊಡ್ತೇನೆ, ನಾನು ಅವಕಾಶ ಕೊಡ್ತೇನೆ,
ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ, ಅವಕಾಶ ಕೊಡಿ, 2
ವೀರ
ಅವಕಾಶ
ದಿವಸ
ಸಾವರ್ಕರ್
ಖಂಡಿತವಾಗಿ ಕೊಡ್ತೇನೆ.
ಅವಕಾಶ ಕೊಡಿ. ಇದು ಇಡೀ ರಾಜ್ಯ
ಆಯ್ತು, ಒಂದ್ಸ ಮಾತಾಡ್ಲಿಕ್ಕೆ ಅವಕಾಶ
ಏನಾಗಿದ್ರು?
ಕಾಂಗ್ರೆಸ್
ಕೇಂದ್ರ ಸಚಿವರು ಸಮೇತ ಆಗಿರ್ಲಿಲ್ಲ.
ಬಿಡಿ ಅವರೇ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಸಿಟ್ ಡೌನ್ ಅಲ್ಲಿ
ಅದಾಗಲಿ
ನೆಹರು
ಕೂತ್ಕೊಳ್ಳಿ, ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇವೆ.
2 ದಿವಸ ಅವಕಾಶ ಕೊಡಿ.
ಇದ್ರ
ಸುದೀರ್ಘವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಚರ್ಚೆ ಆಗ್ಬೇಕು.
ರಾಮಮೂರ್ತಿ ಅವರೇ, ಅವಕಾಶ ಕೊಡ್ತೇನೆ. ಏ ಕೂತ್ಕೊಳ್ಳಿ ಅವ್ರೆ. ಈಗ ಒಂದ್ ಸೆಕೆಂಡ್,
ಅವರೇ ಪ್ರೈಮ್ ಮಿನಿಸ್ಟರ್.
ದಾಖಲೆ ಕೊಡ್ತೀವಿ, ನಮ್ಮಲ್ಲೆಲ್ಲ ರೆಕಾರ್ಡ್ಸ್ ಇದಾವೆ.
ಮಂತ್ರಿಗಳೇ, ನೀವು ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅಲ್ಲಿ ಅವ್ರು ನಿಂತ್ಕೊಂಡು ಮಾತಾಡ್ತಾರೆ, ಮತ್ತೆ ಆ ಕಡೆ ಈ ಕಡೆ ಚರ್ಚೆ.
ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಅಪಮಾನ ಮಾಡಿದ್ದಾರೆ ಅಂತ ರೆಕಾರ್ಡ್
ಮಂತ್ರಿ ಅವರೇ, ನೀವು
ಅವ್ರ ಕೈ ಬರಹದಲ್ಲಿ ಬರ್ಕೊಟ್ಟಿದ್ದಾರೆ,
ದಾಖಲೆ
ಮಂತ್ರಿಗಳೇ, ನೀವೇ ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಹೇಗೆ?
ನಮ್ಮಲ್ಲೇ ಹ್ಯಾಂಡ್ ರೈಟಿಂಗ್ ಇದೆ.
ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೆದಿದ್ದಾರೆ ಅಂಬೇಡ್ಕರ್ ಜಿ ಅವರು.
ಮಂತ್ರಿ ಅವರೇ, ಮಂತ್ರಿ ಅವರೇ,
ನಿಮ್ ನೆಹರು ಏನೇನ್ ಮಾಡ್ಯಾರ ಅನ್ನೋದಕ್ಕ ನಮ್ಮಲ್ಲೂ ದಾಖಲೆ ಇದೆ.
ಎಂ ಪಾಟೀಲ್
ನೀವೆಲ್ಲ ನೀವು ಇರ್ಲೇ ಇಲ್ಲ ಆಗ.
ಮೀಸಲಾತಿ ವಿರೋಧಿ ನಮ್ಮಲ್ಲಿ ನೆಹರು ಬಂದ ಪತ್ರ ಇದೆ.
ಮಂತ್ರಿ ಅವರೇ, ನೀವು ಯಾಕೆ ಮಾತಾಡ್ತೀರಿ?
ನೋಡ್ರಿ ಅಶ್ವತ್ಥ ನಾರಾಯಣ ಅವರೇ, ನಿಮ್ಮ ಜನಸಂಘನೂ ಇರ್ಲಿಲ್ಲ, ನೀವು ಸ್ವತಂತ್ರ ಸಂಗ್ರಾಮದಲ್ಲಿ ಇರ್ಲಿಲ್ಲ, ನೀವು ಬ್ರಿಟಿಷರಿಗೆ ಇದು ಮಾಡಿದವರು.
ಬ್ರಿಟಿಷ್ ಅವರಿಗೆ ಸಾವರ್ಕರ್ ಕ್ಷಮಾಪಣೆ ಬರೆದುಕೊಟ್ಟವ್ರು ಯಾರು?
ಯಾಕೆ ಅವ್ರೀಗ ಸ್ವೀಕಾರ ಮಾಡಿದಾರಲ್ಲ.
ಕ್ಷಮಾಪಣೆ ಬರೆದುಕೊಟ್ಟವ್ರು ಯಾರು?
ಬರೀ ಅವಕಾಶ ಕೊಡಿ, ನಾವು ತೋರ್ಬರ್ತೀವಿ,
ಆಯ್ತು, ಈಗ ಅವ್ರು ನೀವು ಚಾಲೆಂಜ್ ಹಾಕಿದ ಅವ್ರು ಸ್ವೀಕಾರ ಮಾಡಿ, ನಾನು ಮಾತಾಡ್ದೆ.
ನಾವು ದಾಖಲೆ ತರ್ತೀವಿ, ಅವಕಾಶ ಕೊಡಿ ಅಂತ ಹೇಳಿ
ಸೆಕೆಂಡ್ ಎತ್ತಲವ್ರೆ, ಆಯ್ತು ಕೂತ್ಕೊಳ್ಳಿ.
ನಾವು ದಾಖಲೆ ಕೊಡ್ತೀವಿ. ಅಧ್ಯಕ್ಷರೇ, ನೀವು
ಆಕ್ಸೆಪ್ಟ್ ಮಾಡ್ರಿ, ಚಾಲೆಂಜ್
ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ ಅವರ ಚಾಲೆಂಜ್, ಅಕ್ಸೆಪ್ಟೆಡ್ ಚಾಲೆಂಜ್, ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್, ನನಗೆ ಎತ್ತ ಮಾತಾಡ್ತೇನೆ ನಾನು, ನಿಮ್ಗೆ ನಾನು ಸಮಾವಕಾಶ ಕೊಡ್ತೇನೆ, ನಾ ಮಾತಾಡ್ತೇನೆ, ಒಂದ್ ಸೆಕೆಂಡ್ ಅವಕಾಶ ಕೊಡ್ತೇನೆ.
ಅಧ್ಯಕ್ಷರೇ, ಇದು ಏನಿದೆಯಲ್ಲ ನಮ್ಗೆ ಕ್ಲಿಯರ್ ಆಗ್ಲಿ, ನೀವು ಅವಕಾಶ ಕೊಡಿ. ಅವ್ರ ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ, ಭಾರತೀಯ ಜನತಾ ಪಾರ್ಟಿ ಶಾಸಕರು ಚಾಲೆಂಜ್ ಸ್ವೀಕಾರ ಮಾಡಿದ್ದೀವಿ, ಅವ್ರ ಅವಕಾಶ ಕೊಡಿ.
ಆಯ್ತು, ನನಗೆ ಮಾತಾಡ್ಲಿಕ್ಕೆ ಅವಕಾಶ, ನಾ ಮಾತಾಡ್ತೀನಿ, ಕೂತ್ಕೊಳ್ಳಿ. ಈಗ ನಾನು ಹೇಳ್ತೇನೆ ಈಗ. ಆಯ್ತು, ಒಂದ್ಸ ಬೆಲ್ಲ ಆಯ್ತು, ಅಲ್ಲಿ ಕೂತ್ಕೊಳ್ಳಿ.
ಸರ್, ಇದೇ ಸದನದಲ್ಲಿ ಕಾಂಗ್ರೆಸ್ಸಿನ ಹಿರಿಯ ಸದಸ್ಯರಾದ ರಮೇಶ್ ಕುಮಾರ್ ಅವರು ಕಾಂಗ್ರೆಸ್ಸಿಗೆ ನಾಚಿಕೆ ಬರಬೇಕು.
ಆಯ್ತಪ್ಪ, ಮಾತಾಡ್ತೇನೆ ನಾನು.